ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೇವಲ ಒಂದು ಬೌಲ್ ಅವರೆಬೇಳೆಯಿಂದ ತಳ್ಪರ್ಪ್ಪು ಸಾರು ಅಂದರೆ ಸಪ್ ಸಪ್ಪರ್ಪ್ಪು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಕೇವಲ ಒಂದು ಕಪ್ಪಷ್ಟು ಅವರೆ ಬೇಳೆ ಇದ್ರಷ್ಟೇ ಸಾಕು. ಮೆಣಸು ಬೆಳ್ಳುಳ್ಳಿ ಏನು ಜಾಸ್ತಿ ಏನು ಬೇಡ, ಈರುಳ್ಳಿ ಅಂತೂ ಬೇಡವೇ ಬೇಡ. ತುಂಬ ಸಿಂಪಲಾಗಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕಡಿಮೆ ಸಮಯನೂ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ, ತುಂಬ ಆರೋಗ್ಯಕರವಾಗೂ ಇರುತ್ತೆ ಸಾಂಬಾರು ಅಂತಲೂ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾದ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಸಾಂಬಾರನ್ನಂತೂ ಟ್ರೈ ಮಾಡಲೇಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ನಾನು ಯಾವ ರೀತಿ sambar ಮಾಡ್ತೀನಿ ಅಂತ ನೀವು ಒಂದ್ಸಲ ನೋಡಿ, ಕೊನೆವರೆಗೂ ನೋಡಿ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ. ನಾನು ಒಂದು ಬೌಲಷ್ಟು ಅವರೆ ಬೇಳೆನ ತೊಗೊಂಡಿದ್ದೀನಿ, ಅಂದರೆ ಇನ್ನೂರೈವತ್ತು ಗ್ರಾಮಷ್ಟು ಆಗುತ್ತೆ, ಕಾಲು ಕೆ ಜಿ ಆಗುತ್ತೆ. ಅದನ್ನು ತೊಳೆದ್ಬಿಟ್ಟು ಕುಕ್ಕರ್ನಲ್ಲಿ ಹಾಕ್ಕೊಳ್ತೀನಿ. ಈಗ ನೋಡಿ, ಮೆ ಬೆಳ್ಳುಳ್ಳಿ ಮೆಣಸು ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಕುಟ್ಟಿ ತೊಗೊಂಡಿದ್ದೀನಿ, ಜಜ್ಜಿದ್ದೀನಿ. ಸ್ವಲ್ಪ ಅರಿಶಿನ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದ್ರ ಅದಕ್ಕೆ ನೀರು ಹಾಕ್ಕೊಳ್ತೀನಿ. ನಾನು ಬಿಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಹಾಗಾಗಿ ಈಗ ಕೂಗಿಸ್ಕೋಬಾರ್ದು, ಜೊತೆಗೆ ಸ್ವಲ್ಪ ಏರು ಬರ್ಬ ಬರುತ್ತಲ್ವ, ಸ್ವಲ್ಪ ಬರುತ್ತಲ್ಲ, ಒಂದು ಐದು ನಿಮಿಷ ಆಗ್ತಿದ್ದಂಗೆ ಓಪನ್ ಮಾಡಿಬಿಟ್ಟು ಏರ್ ತೆಗೆದ್ಬಿಟ್ಟು ಓಪನ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಕದ್ರೋಗ್ಬಿಡುತ್ತೆ ಕಾಳು. ಹಾಗಾಗಿ ಹೇಳ್ತಾ ಇದ್ದೀನಿ, ಫುಲ್ಲು ಕೂಗಿಸ್ಕೋಬಾರ್ದು, ಎಲ್ಲ ಫುಲ್ ಕದ್ರೋಗುತ್ತೆ, ನೋಡ್ಕೊಳ್ಳಿ ಆ ಥರ. ನೋಡಿ, ಇವಾಗ ನಾನು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರು ಒಂದು ಸ್ವಲ್ಪ ಎಷ್ಟು ಅಂತಂದರೆ ಕಾಯಿ ಪೀಸಸ್ ತೊಗೊಂಡಿದ್ದೀನಿ, ಹಚ್ಚಿ ಹಾಕ್ಕೊಂಡಿರೋದು ನಾನು ರುಬ್ಕೊಳ್ತೀನಿ. ಸ್ವಲ್ಪ ಗಸಗಸೆ ಕೂಡ ಹಾಕ್ಕೊಳ್ತೀನಿ. ಈಗ ಖಾರಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ, ಜೊತೆಗೆ ಸ್ವಲ್ಪ ಮೆಣಸು ಮತ್ತು ಬೆಳ್ಳುಳ್ಳಿ, ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಎರಡೇ ಎರಡು ಮೆಣಸಿನ್ಕಾಯಿ, ಹುರಿದಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಒಣಗಿದ್ದು ತೊಗೊಳ್ಳಿ, ಹಸಿ ಮೆಣಸಿನ್ಕಾಯಿ ಬೇಡ. ಒಣಗಿದ್ದು ಹಾಕ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಕೂಡ ಕಾಳು ಕೂಡ ಬೆಂದಿರುತ್ತೆ, ತುಂಬ ಬೇಗ ಕಡಿಮೆ ಸಮಯದಲ್ಲೂ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಾಳು ಇಷ್ಟ ಆಗಿದ್ರೆ ಸಾಕು. ಇನ್ನೂ ಕೂಡ ಬೇಗನೆ ಆಗಿದ್ರೂ ಏನು ಪರವಾಗಿಲ್ಲ, ಏನಾಗಲ್ಲ. ಇನ್ನೂ ಬೇಯ್ತಾ ಬೇಯ್ತಾ ಅದನ್ನ sambar ಒಗ್ಗರಣೆ ಎಲ್ಲ ಆಗಿ ಕುದಿಸ್ತೀವಲ್ಲ, ಅವಾಗೂ ಕೂಡ ಇನ್ನೂ ಕದ್ರೋಗ್ಬಿಡುತ್ತೆ. ಹಾಗಾಗಿ ಇಷ್ಟು ಆಗಿದ್ರೂ ಸಾಕಾಗುತ್ತೆ. ಅಂದರೆ ನೋಡಿಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಆದರೆ ಸಾಕು. ಕರಿಬೇವು ಹಾಕ್ಕೊಂಡು ಜೊತೆಗೆ ನಾವು ಖಾರ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ಕೂಡ ಅವಾಗೆ ಹಾಕ್ಕೊಂಡ್ಬಿಡ್ಬೇಕು ಒಗ್ಗರಣೆಗೆ. ಒಗ್ಗರಣೆ ಹಾಕ್ತೀವಲ್ಲ ಅವಾಗೆ ಕೂಡ ಹಾಕ್ಕೊಂಡ್ರು ಆಗುತ್ತೆ, ಆಮೇಲೆ ಹಾಕ್ಕೊಂಡ್ರು ಕೂಡ ಆಗುತ್ತೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಮೆಣಸು ಕೂಡ ಖಾರ ಇರುತ್ತೆ. ಹಂಗಾಗಿ ನಾನು ಅದಕ್ಕೆ ಅಂತಲೇ ಎರಡೇ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ಬೇಕು ಅಂತಂದರೆ ನೀವು ಇನ್ನೂ ಖಾರ ಜಾಸ್ತಿ ತಿಂತೀವಿ ಅನ್ನೋರು ಇನ್ನೂ ಕೂಡ ಜಾಸ್ತಿ ಖಾರಕ್ಕೆ ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಬೇಕು ನೀವು. ನೋಡಿ, ಖಾರ ಹಸಿ ಸ್ಮೆಲ್ ಹೋಗೋ ತನಕ ಕೂಡ ಬೆಂದೈತೆ. ಇವಾಗ ಈ ಥರ ಚೆನ್ನಾಗಿ ಬೇಯಬೇಕು. ಆವಾಗ ನಾವು ಬೇಳೆ ಬೆಂದಿರುತ್ತಲ್ಲ, ಆ ಬೇಳೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದ್ರೊಳಗಡೆ. ನೋಡಿ, ಈ ಥರ ಚೆನ್ನಾಗಿ ಖಾರನ ಹಸಿ ಸ್ಮೆಲ್ ಹೋಗೋ ತನಕ ಬೇಯಿಸ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಈ sambar, ಗೊತ್ತಾ? ಇದನ್ನ ಆರ್ತಾ ಆರ್ತಾನು ಸ್ವಲ್ಪ ಗಟ್ಟಿಯಾಗುತ್ತೆ, ಅವರೆ ಬೇಳೆ ಎಲ್ಲ ಬೆಂದಿರುತ್ತಲ್ಲ ಹಾಗಾಗಿ. ನೋಡಿ, ಈಗ ಇಷ್ಟು ಹದ ಆಗೈತೆ ನೋಡಿ, ಈ ಥರ ಇರುತ್ತೆ. ತೀರಾ ತೆಳುವಾಗಿ ಮಾಡ್ಕೋಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬೊಬ್ಬರಿಗೆ ಗಟ್ಟಿ ಇಷ್ಟ ಆಗಲ್ಲ, ತೆಳುವಾಗಿರಬೇಕು ಅಂತಾರೆ. ತೆಳುವಾಗೂ ಕೂಡ ಮಾಡ್ಕೊಳ್ಳಿ. ನಾವು ಈ ಥರ ಮಾಡ್ಕೊಳ್ತೀವಿ. ಇಷ್ಟು ಗಟ್ಟಿ ಇರಬೇಕು. ಅನ್ನಕ್ಕೆ, ಮುದ್ದೆಗೆ ನೀವು ಬೇಕಿದ್ರೆ ಚಪಾತಿನೂ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೋಡಿ, ಹೀಗೆ ಬೇಗ ನಾವು ಖಾರ ಇನ್ನೇನು ಬೇಯಿಸಿರ್ತೀವಲ್ಲ ಒಗ್ಗರಣೆನಲ್ಲಿ, ಏನೇನು ಜಾಸ್ತಿ ಏನು ಬೇಯಿಸೋ ಹಾಗೇನಿಲ್ಲ, ಸ್ವಲ್ಪ ಕುದಿಸ್ಕೊಂಡ್ರೆ ಅಷ್ಟೇ ಸಾಕು. ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದು ಬೇಳೆಗೆಲ್ಲ ಅಂಟಿದ್ರೆ ಅಷ್ಟೇ ಸಾಕು. ನೋಡಿ, ಇಷ್ಟೇ ಅಲೆ sambar ರೆಡಿ ಆಯಿತು. ಕಾಳು ಕೂಡ ಬೇಗ ಜಾಸ್ತಿ ಹೊತ್ತು ಬೇಯಬೇಕು ಅನ್ನೋಂಗೂ ಇಲ್ಲ, ಏನೂ ಇಲ್ಲ. ತುಂಬ ಬೇಗ ಕಡಿಮೆ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಬೇಗ ಅರ್ಜೆಂಟು sambar ಮಾಡಬೇಕು ಅಂದಾಗೆಲ್ಲ ಏನು ಯೋಚನೆ ಮಾಡೋಂಗೆ ಇಲ್ಲ. ಬೇಗ ಒಂದು ಅವರೆ ಬೇಳೆ ಒಂದಿದ್ರೆ ಸಾಕು, ಆರಾಮಾಗಿ ಮಾಡ್ಕೊಳ್ಬೋದು. ಈರುಳ್ಳಿನೂ ಹಾಕೋ ಹಾಗಿಲ್ಲ, ಏನೂ ಇಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಎಷ್ಟು ಚೆನ್ನಾಗಾಗೈತೆ ನೋಡಿ. ಸಾಂಬಾರಂತೂ ತುಂಬ ಚೆನ್ನಾಗೈತೆ, ಕಾಳು ಕೂಡ ಹಂಗೆ ಇರುತ್ತೆ. ಈ ಥರ ಹಾಕ್ಕೊಂಡು ತಿನ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅನ್ನ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಇನ್ನೂ ಸಖತ್ತಾಗಿರುತ್ತೆ ಸಾಂಬಾರಂತೂ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಥರ sambar ಮಾಡಿಕೊಂಡ್ರೆ ನೀವು ಮತ್ತೆ ಮತ್ತೆ ಇದೇ ಥರ ಸಾಂಬಾರೇ ಮಾಡ್ಕೊಳ್ತಾ ಇರ್ತೀರಾ. ಈ sambar ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ವಡೆನೋ ಬಜ್ಜಿನೋ ಬೋಂಡನೋ ಇಲ್ಲ ಹಪ್ಳನೋ ಏನಾದರೂ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ತುಂಬ ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ತಿಂತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೆ ನಿಮಗೂ ಇಷ್ಟ ಆಗ್ತಾ ಇದೆ ಅನಿಸುತ್ತೆ. ನೋಡಿ, ಇವತ್ತೇ ನೀವು ಕೂಡ ಟ್ರೈ ಮಾಡಿ ನೋಡಿಕೊಂಡು ನೀವು ಕೂಡ ಇದೇ ಥರ sambar ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.